Hi everyone, welcome back to R V tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಟಾಪಿಕ್ ಬಂದು ಇದು ಒಂದು ಮೋಟಿವೇಶನಲ್ ವೀಡಿಯೋ ಆಗಿರುತ್ತೆ. ಯಾಕೆಂದರೆ ಎಲ್ಲ ಗೊತ್ತಿದ್ರೂ ಒಬ್ಬರು ಒಂದು ಉತ್ಸಾಹ ಕೊಡೋಕ್ಕೆ ಒಬ್ಬರು ಬೇಕಾಗಿರ್ ಇರುತ್ತೆ. ಅದರಲ್ಲೂ ಈ ಟೈಲರಿಂಗು ಹೆಣ್ಮಕ್ಳಿಗಂತೂ ತುಂಬಾ ಹೇಳಿ ಮಾಡಿಸಿದಂಥ ಕೆಲಸ ಅಂತಲೇ ಹೇಳ್ಬೋದು. ಸುಮಾರು ಜನ ಟೈಲರಿಂಗ್ ಕೆಲಸ ಕಲ್ತಿರ್ತೀರ, ಕಲ್ತಿದ್ರೂ ಸೋಮಾರಿತನ ಸೋಮಾರಿತನನೇ ಹೇಗೆ ಹೋಗಲ್ ಹೋಗಲಾಡ್ಸೋದು ಅಂತ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ತುಂಬ ಒಳ್ಳೆ ಮೋಟಿವೇಶನಲ್ ವಿಡಿಯೋ ಅಂತಲೇ ಹೇಳ್ಬೋದು. ಇದನ್ನು ನೀವು ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ಆರಾಮಾಗಿ ನೀವು ವಿದ್ಯೆ ಕಲ್ತಿರೋರು, ಕಲಿ ಕಲಿದೇ ಇರೋರೇ ತುಂಬ ಇಷ್ಟಪಟ್ಟು ಕಲಿತು ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡುವಾಗ ನಾವು ಕಲ್ತಿರುವಂಥವ್ರು ಯಾಕೆ ಸೋಮಾರಿತನನ ಮಾಡಬೇಕು ಅಲ್ವಾ? ಈ ಸೋಮಾರಿತನನ ಹೇಗೆ ಓಡಿಸೋದು? ಮೊದಲು ನಾವು ಒಂದು ಸೀರಿಯಸ್ಸಾಗಿ ಒಂದು ಚಿಂತನೆ ಮಾಡಿ ನೀವು ಏನಂತಂದರೆ, ಈಗ ನಾವು ಸುಮ್ಮನೆ ಎಲ್ಲ ಕಲಿತು ನಾವು ಮಾಡುವಾಗ ನಮಗೆಲ್ಲ ಕಲ್ತಿದ್ದೀವಿ ಬರುತ್ತೆ ಅಂತಂದಾಗ ನಾವು ಸೋಮಾರಿತನ ಏನಕ್ಕೆ ಮಾಡಬೇಕು? ಯಾಕೆ ಅಂದಾಗ ಬೇರೆಯವ್ರ ಹತ್ರ ನೀವು ನಿಮ್ಮ ಮನೆಯವ್ರ ಹತ್ರನೇ ನೀವು ದುಡ್ಡನ್ನು ಕೇಳಿ ದುಡ್ಡು ಕೇಳಿ ನೀವು ಅವ್ರ ಹತ್ರ ತಗೊಂಡಾಗ ಇರುವಂಥ ಬೆಲೆ, ನೀವು ಸ್ವಂತ ಸಂಪಾದನೆ ಮಾಡ್ದಂಥ ಮಾಡಿ ಖರ್ಚು ಮಾಡುವಾಗ ಇರುವಂಥ ಬೆಲೆ ಎರಡನ್ನೂ ಡಿಫ್ರೆನ್ಸನ್ನು ನೀವು ನೋಡಿ. ಆಗ ಇದೊಂದು ಪಾಯಿಂಟನ್ನು ನೀವು ನೆನಪಲ್ಲಿ ಇಟ್ಕೊಂಡ್ರೆ ಸಾಕಾಗತ್ತೆ. ಆಗ ನಿಮಗನ್ಸುತ್ತೆ, ಯಾಕೆ ನಾನು ಎಲ್ಲ ಕಲಿತು ಯಾಕೆ ಸೋಮಾರಿತನ ಮಾಡಬೇಕು? ಈ ಸೋಮಾರಿತನ ಹೋಗಿಸ್ಬೇಕಾದ್ರೆ ಸ್ವಲ್ಪ ಮೆಡಿಟೇಷನ್ ಮಾಡಿ. ನಿಮಗೆ ಬೆಳಗ್ಗೆ ಹೊತ್ತು ಟೈಮ್ ಸಿಕ್ಕಿದ್ರೆ, ಬೆಳಗ್ಗೆ ಹೊತ್ತು ಮಾಡಿದ್ರೆ ತುಂಬಾ ಒಳ್ಳೆಯದು. ಮೆಡಿಟೇಷನ್ ಮಾಡಿ, ಆದಷ್ಟು ಯೋಗ ಮಾಡಿ. ನಿಮ್ಮ ಮನಸ್ಸು ಶಾಂತವಾಗಿದ್ದರೆ ಆ ಸೋಮಾರಿತನ ಅನ್ನೋದು ಹತ್ರಕ್ಕೆ ಬರಲ್ಲ. ಜೊತೆಗೆ ನಿಮಗೆ ಜವಾಬ್ದಾರಿ ಇರಬೇಕು. ಯಾಕೆ ಅಂದರೆ ನಾವು ಎಲ್ಲನೂ ಕಲಿತು ಮತ್ತು ಸ್ವಾಭಿಮಾನ ಇರಬೇಕು. ನಾವ್ಯಾಕೆ ಬೇರೆಯವ್ರ ಹತ್ರ ಕೈ ಚಾಚಬೇಕು? ನಾವು ದುಡಿಯುವಷ್ಟು ಶಕ್ತಿ ಇದೆ ಮತ್ತು ಮಾಡೋದಕ್ಕೆ ಕೆಲಸ ಬರುತ್ತೆ ಅನ್ನುವಾಗ, ಈಗ ಕೈ ಕಾಲು ಐಬಿರುವಂಥವ್ರು ನೀವು ಮೋಟಿವೇಶನಲ್ ಆಗಿ ತಗೋಬೇಕು. ಯಾಕೆ ಈಗ ಮೋಟಿವೇಶನ್ ವೀಡಿಯೋಗಳ್ನ ಹಾಕ್ತೀವಿ ಅಂತಂದಾಗ, ನೀವು ಕೆಲವರು ಸುಮಾರು ಜನನ ನೀವು ನೋಡಿರ್ತೀರ, ನೋಡಿದರೂ ಅಲ್ಲಿಗೆ ಅಂದ್ಕೊಂಡಿರ್ತೀರ ಮಾಡಬೇಕು ಅಂತ, ಪುನಃ ಮನೆಗೆ ಬಂದು ಅದೇ ಯಥಾಸ್ಥಿತಿ ಸೋಮಾರಿತನ ಮಾಡ್ತೀರ. ಈಗ ಒಂದು ಕೈ ಇಲ್ಲ ಕಾಲಿಲ್ಲ ಅನ್ನುವಂಥವ್ರು ಏನೇನೋ ಸಾಧನೆ ಮಾಡ್ತಾ ಇರುವಾಗ ಎಲ್ಲ ಚೆನ್ನಾಗಿತ್ತು, ನಾವ್ಯಾಕೆ ಸುಮ್ಮನೆ ವೇಸ್ಟಾಗಿ ಕೂತು ಕಲ್ತಿರುವಂಥ ವಿದ್ಯೆಯನ್ನು ವೇಸ್ಟ್ ಮಾಡಬೇಕು? ಮತ್ತು ಇನ್ನೂ ಕೆಲವ್ರು ಏನಂತ ತಿಳ್ಕೊಂಡು ಇದ್ದೀರಾ, ಈ ಟೈಲರಿಂಗ್ ಕೆಲಸ ಮಾಡಿದ್ರೆ ಚಿಕ್ಕ ಕೆಲಸ ಅದು, ಆದರೆ ಏನೋ ಒಂಥರ ಏನು ಹೇಳ್ತಾರೆ ಅದಕ್ಕೆ, ಒಂಥರ ನೆಗ್ಲಿಜೆನ್ಸಿ ಮತ್ತು ಅವಮಾನ ಆಗುತ್ತೆ ಆ ರೀತಿ ಎಲ್ಲ ಅಂದ್ಕೊಂಡಿರ್ತೀರ. ಅವೆಲ್ಲ ತಪ್ಪು. ನಾವು ಗೌರವದಿಂದ ಸ್ವಾಭಿಮಾನವಾಗಿ ಗೌರವಯುತವಾಗಿ ಯಾವ ಕೆಲಸ ಮಾಡ್ತೀವೋ ಅದೆಲ್ಲ ಸ್ಟ್ಯಾಂಡರ್ಡ್ ಕೆಲಸ ಅಂತಲೇ ಅಂದ್ಕೋಬೇಕು. ನೀವು ನಿಮಗೆ ಯಾಕೆ ಆ ರೀತಿ ಅನ್ಕೋತೀರ ಅಲ್ವಾ? ಎಲ್ಲ ನಮ್ಮ ಮಾಡುವಂಥ ಕೆಲಸ ಏನಿದೆ ಎಲ್ಲ ಸ್ಟ್ಯಾಂಡರ್ಡ್ ಕೆಲಸ ಅಂತಲೇ ಅಂದ್ಕೋಬೇಕು.
ಫಸ್ಟು ನಾವು ನಾವು ಏನು ಮಾಡುವಂಥ ಕೆಲಸ ಇದೆ ಅದಕ್ಕೆ ಫಸ್ಟು ನಾವು ಗೌರವ ಕೊಡೋದನ್ನು ಕಲಿಬೇಕಾಗತ್ತೆ. ನೀವು ಯಾವುದೇ ಕೆಲಸ ಮಾಡಿ, ಒಂದು ಚಪ್ಪಲಿ ಹೊಲಿ ಕೆಲಸ ಇರುತ್ತೆ ನೋಡಿ, ಅದಕ್ಕೆ ಅದಕ್ಕೆ ಆದಂಥ ಗೌರವ ಇರುತ್ತೆ. ಯಾವುದು ಕೀಳು ಅಂತ ಯಾರೂ ಅಂದ್ಕೋಬಾರ್ದು. ನಾವು ಯಾವುದು ಕೀಳು ಅಂತಂದರೆ ನಾವು ಏನು ಎಲ್ಲ ಗೊತ್ತಿದ್ದು ನಾವು ಸೋಮಾರಿತನದಿಂದ ಏನೂ ಮಾಡ್ದಂತೆ ಇರ್ತೀವಿ ನೋಡಿ, ಅದು ಕೀಳಾಗತ್ತೆ. ಆದ್ದರಿಂದ ಯಾವ ಕೆಲಸನೂ ಮೇಲು ಕೀಳು ಅನ್ನುವಂಥದ್ದು ಎಲ್ಲೂ ಇರಲ್ಲ. ಹೇಳ್ಬೇಕಂದ್ರೆ ಟೈಲರಿಂಗ್ ಕೆಲಸ ತುಂಬ ಸ್ವಾಭಿಮಾನವಾದ ಕೆಲಸ ಅಂತಲೇ ಹೇಳ್ಬೋದು. ಇದರಲ್ಲಿ ನಮ್ಮ ಮೇಲ್ಗಡೆ ಯಾವ ಯಜಮಾನರು ಅಂದರೆ ಮಾಲೀಕರು ಅಂತಿರ್ತಾರೆ. ನೀವು ಒಂದು ಕಡೆ ಕೆಲ್ಸಕ್ಕೆ ಹೋಗಿ ಅಲ್ಲಿ ಮಾಲೀಕರು ಅಂತಿರ್ತಾರೆ, ಅವ್ರ ಕೈ ಕೆಳಗಡೆ ನೀವು ಕೆಲಸ ಮಾಡಬೇಕಾಗತ್ತೆ. ಆದರೆ ನಮ್ಮ ಈ ಕೆಲಸ ಏನಿದೆ, ಸ್ವಂತ ಬಿಸ್ನೆಸ್, ಇದು ತುಂಬಾ ಗೌರವಯುತವಾಗಿರುವ ಮಾಡುವಂಥ ಕೆಲಸ, ಇದು ತುಂಬಾ ಒಳ್ಳೆ ಕೆಲಸ ಅಂತಲೇ ಹೇಳ್ಬೋದು. ಈ ಕೆಲಸನ ಒಂದು ಒಮ್ಮೆ ಟ್ರೈ ಮಾಡಿ ನೋಡಿ, ಅದರಲ್ಲಿರುವಂಥ ಖುಷಿ ಯಾಕೆ ಅಂತಂದಾಗ ನನಗಂತೂ ತುಂಬ ಇಷ್ಟಪಟ್ಟು ಹೆಮ್ಮೆಪಟ್ಟು ಮಾಡುವಂಥ ಕೆಲಸ ಟೈಲರಿಂಗ್ ಕೆಲಸ ತುಂಬಾ ಇಷ್ಟ ನನಗೆ. ಎಷ್ಟೇ ಹೊತ್ತು ನೀವು ನಾನು ಸಂಜೆವರೆಗೆ ಒಂದೊಂದು ಸತಿ ರಾತ್ರಿ ಎಲ್ಲ ಸ್ಟಿಚ್ ಮಾಡ್ತಿದ್ರೂ ನನಗೆ ಯಾವತ್ತೂ ಬೇಜಾರಂತ ಅನಿಸಿಲ್ಲ. ಮೇನ್ ಕಾರಣ ಏನಕ್ಕೆ ಏನಂತಂದರೆ ನಮಗೆ ಅವಶ್ಯಕತೆ ಇದೆ, ಜೊತೆಗೆ ಅವಶ್ಯಕತೆ ಇದೆ ಖಂಡಿತ. ಸಂಪಾದನೆ ಒಬ್ಬರು ಸಂಪಾದನೆ ಯಾವುದಕ್ಕೂ ಸಾಕಾಗಲ್ಲ, ಖಂಡಿತ ಅವಶ್ಯಕತೆ ಇದೆ. ಅವಶ್ಯಕತೆ ಜೊತೆಗೆ ಅದನ್ನು ಇಷ್ಟಪಟ್ಟು ಮಾಡಿದಾಗ ನಮಗೆ ಆತ್ಮತೃಪ್ತಿ ಸಿಗುತ್ತೆ. ನಾವು ಸಂಪಾದನೆ ಮಾಡ್ತಿದ್ದೀವಿ, ನಾವು ದುಡಿತಿದ್ದೀವಿ ಅನ್ನುವಂಥ ತೃಪ್ತಿ ಇದ್ದಾಗ ಅಲ್ಲಿ ಅಲ್ಲಿ ಸೋಮಾರಿತನಕ್ಕೆ ಜಾಗನೇ ಇರಲ್ಲ. ಮೇಯ್ನಾಗಿ ನೀವು ನಿಮ್ಮಲ್ಲಿ ನೀವು ಅಂದ್ಕೋಬೇಕು, ನಾವು ಯಾಕೆ ಬೇರೆಯವರು ದುಡಿಯೋದನ್ನು ನ ಈಸ್ ತಗೊಂಡು ಖರ್ಚು ಮಾಡುವಂಥದ್ದು ಯಾಕೆ ಮಾಡಬೇಕು? ನಾವು ನಾವೆಲ್ಲ ಶಕ್ತಿಯಾಗಿದ್ದೀವಿ, ಜೊತೆಗೆ ಬುದ್ಧಿವಂತರಾಗಿದ್ದೀವಿ ಅಂತಂದಾಗ ನಮಗೆ ಆಗುವಂಥ ಕೆಲಸ ಎಲ್ಲ ಟೈಲರಿಂಗ್ ಕೆಲಸನೇ ಮಾಡಿ ಅಂತಲ್ಲ, ಅವ್ರವ್ರಿಗೆ ಆಗುವಂಥ ಕೆಲಸನ ಖಂಡಿತ ಮಾಡಬೇಕು. ಅದರಲ್ಲೂ ಹೆಣ್ಮಕ್ಳಂತೂ ಸುಮ್ಮನೆ ಕೂರಲೇಬಾರ್ದು. ಯಾಕೆ ಅಂತಂದರೆ ನೀವು ಮನೆ ಕೆಲಸಕ್ಕೆ ಲಾಯಕ್ಕು, ನಾವು ಕೊಡೋ ದುಡ್ಡಲ್ಲಿ ಖರ್ಚು ಮಾಡುವಂಥದ್ದು ಆ ಮಾತೆಲ್ಲ ಬರುತ್ತೆ. ಅದೆಲ್ಲನೂ ಸೈಡ್ಗೆ ಇಟ್ಟು ನಾವು ಸಂಪಾದನೆ ಮಾಡಿ, ನಾವು ಅನ್ನೋದು ನಾನು ಅನ್ನೋದು ಬರಬಾರ್ದು ಯಾರಿಗೂ, ನಾವು ಅಂತಲೇ ಇಟ್ಕೋಬೇಕು. ಯಾಕೆಂದರೆ ಕೆಲವ್ರು ಹೆಣ್ಮಕ್ಳು ಏನು ಮಾಡ್ತಾರೆ ಅಂದರೆ, ನೋಡಿದ್ದೀನಿ, ನಾವು ಸ್ವಲ್ಪ ಸಂಪಾದನೆ ಮಾಡ್ತು ಅಂತಂದರೆ ಅವ್ರಿಗೊಂದು ಸ್ವಲ್ಪ ಗರ್ವ ಬಂದ್ಬಿಡುತ್ತೆ. ಅದು ಬರಬಾರ್ದು. ಸಂಪಾದನೆ ಎಷ್ಟೇ ಮಾಡಿ ಮನೆಯಲ್ಲಿರೋರ್ಗೂ ಗೌರವನ ಕೊಡಬೇಕು, ಜೊತೆಗೆ ನಮಗೆ ನಾವು ಗೌರವನ ಕೊಟ್ಕೋಬೇಕು. ಫಸ್ಟು ನಮಗೆ ನಾವು ಸೆಲ್ಫ್ ರೆಸ್ಪೆಕ್ಟ್ ಸೆಲ್ಫ್ ರೆಸ್ಪೆಕ್ಟ್ ಅನ್ನೋದನ್ನು ಬೆಳೆಸ್ಕೊಂಡ್ರೆ ಅಲ್ಲಿ ನಮಗೆ ಸೋಮಾರಿತನಕ್ಕೆ ಯಾವುದೇ ಜಾಗ ಖಂಡಿತ ಇರೋದಿಲ್ಲ. ಅದಕ್ಕೋಸ್ಕರ ನಾನು ಹೇಳೋದು ಹೆಣ್ಣು ಮಕ್ಕಳಿಗೆ ಸುಮಾರು ನಾನು ಸುಮಾರು ವೀಡಿಯೋಸಲ್ಲಿ ನಿಮಗೆ ಹೇಳ್ಕೊಡ್ತಾನೆ ಬಂದಿದ್ದೀನಿ, ಆತ್ಮವಿಶ್ವಾಸ ವಿಶ್ವಾಸ ತುಂಬ ಮುಖ್ಯ. ಅದರಲ್ಲೂ ಹೆಣ್ಮಕ್ಳಿಗೆ ನಾವು ಸ್ವಾಭಿಮಾನವಾಗಿ ಬದುಕ್ತಿದ್ದೀವಿ ಅನ್ನುವಂಥದ್ದು ತುಂಬಾ ಮುಖ್ಯ. ಈಗ ನಾವು ನಾವೇ ಸೆಲ್ಫ್ ನಾವೇ ಏನಾದರೂ ಒಂದು ಆಸೆ ಪಟ್ಟು ಅಂತಲೇ ಇಟ್ಕೊಳ್ಳಿ. ಈಗ ನೀವು ಕಲ್ತಿದ್ದೀರಾ, ಸೋಮಾರಿತನ ನಿಮಗೆ. ಕೆಲವ್ರು ಏನು ಮಾಡ್ತೀರಾ, ಅಡುಗೆ ಮಾಡ್ತೀರಾ, ತಿಂತೀರಾ, ಮಲಗ್ತೀರಾ, ಅಷ್ಟರಲ್ಲೇ ಇದ್ದಾಗ ನಮಗೇನಾರು ಒಂದು ಬೇಕು ಅಂತಂದಾಗ ಸಡನ್ನಾಗಿ ನಿಮಗೆ ಅದನ್ನು ತಗೊಳ್ಳೋದಕ್ಕಾಗೋದಿಲ್ಲ. ಯಾಕೆ ಅಂತನ್ನಿ, ಈಗ ನೀವು ಬೇರೆಯವ್ರನ್ನ ಕೇಳಿ, ನಿಮ್ಮ ಗಂಡನ್ನೇ ಕೇಳಿ, ಇಲ್ಲ ತಂದೆ ತಾಯಿಯನ್ನೇ ಕೇಳಿ, ಅವರನ್ನು ಕೇಳಿ ನೀವು ಅವರನ್ನು ಒಪ್ಪಿಸಿ ಅವರನ್ನು ಅವ್ರ ಹತ್ರ ದುಡ್ಡನ್ನು ತಗೊಳ್ಳೋದನ್ನು ಅಬ್ಸರ್ವ್ ಮಾಡಿ, ನಿಮ್ಮ ಹತ್ರ ಇರುವಂಥ ದುಡ್ಡನ್ನು ನೀವು ತೆಗೆದು ಖರ್ಚು ಮಾಡುವುದನ್ನು ಅಬ್ಸರ್ವ್ ಮಾಡಿ. ಎಷ್ಟು ಡಿಫ್ರೆನ್ಸ್ ಇದೆ ಎರಡರಲ್ಲೂ ಮಧ್ಯ ಅಂತಂದರೆ ತುಂಬಾ ಡಿಫ್ರೆನ್ಸ್ ಇದೆ. ಇದು ನಿಮಗೆ ಅನುಭವ ಆಗೋದರೆ ಮನಸ್ಸಿಗೆ ತಗೊಂಡು ಅದನ್ನು ಅನುಭವಕ್ಕೆ ತಂಡ್ರಿ ಅಂತ ಆದರೆ ಅಲ್ಲಿಗೆ ನಿಮ್ಮ ಸೋಮಾರಿತನ ಎಷ್ಟೇ ಇದ್ರೂ ಕಿತ್ಕೊಂಡು ಹೋಗ್ಬಿಡತ್ತೆ. ಆಗ ನಿಮ್ಮ ಮನಸ್ಸಿಗೆ ನಿಮಗೆ ಬರುತ್ತೆ, ಹೌದು ಯಾಕೆ ನಾನು ಅವ್ರ ಕೈಯನ್ನು ಕಾಯ್ಕೊಂಡು ಕೂತಿದ್ದೀನಿ, ನನಗೆ ಈಗ ಕಲಿದೇ ಇರೋರಾದ್ರೂ ನಾವೇನಾದರೂ ಮನೆಯಲ್ಲಿ ಏನಾದರೂ ಮಾಡುವಂಥ ಕೆಲಸ ಇದೆಯಾ ಅಂತ ಹುಡುಕ್ತಾರಾಗ ಮನ್ಸಿಗೆ ತಗೊಂಡ್ರೆ ಮಾತ್ರ. ಇಲ್ಲ ಅಂತಂದರೆ ನೀವೇನಾದ್ರು ಸುಮಾರು ಜನಕ್ಕೆ ಎಷ್ಟಾರು ಬೈತಾಯಿರಿ, ಎಷ್ಟಾರು ಅಂತ ಇರಿ, ಅವರು ಮೈಗಿರಲಿ ಕಿವಿ ಹತ್ರಕ್ಕೂ ತಗೊಳ್ಳೋದಿಲ್ಲ. ಅವರು ತುಂಬಾ ಸೋಮಾರಿಗಳಾಗೋಗಿರ್ತಾರೆ. ಅದಕ್ಕೋಸ್ಕರ ಸ್ವಾಭಿಮಾನವಾಗಿ ಬದುಕಬೇಕು. ಸ್ವಾಭಿಮಾನ ಇರುವಂಥ ಎಲ್ಲರೂ ಇದನ್ನು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳಿ. ಇದೇ ಕೆಲಸ ಅಂತಲ್ಲ, ಯಾವುದೇ ಕೆಲಸ ಮಾಡಿ, ನಿಮಗೆ ಅನುಕೂಲ ಆಗುವಂಥ ಯಾವುದೇ ಕೆಲಸ ಮಾಡಿದ್ರು ಅದು ತುಂಬಾ ಒಳ್ಳೆಯದು. ಮತ್ತು ಕೆಲವರು ನಾನು ಹೇಳ್ದಂಗೆ ತುಂಬಾ ಚಿಕ್ಕ ಕೆಲಸ ಇದು, ಇದು ಸ್ಟಿಚಿಂಗ್ ಮಾಡ್ತಿದ್ದೀವಿ ಅಂತಂದರೆ ಏನು ಅಂದ್ಕೊತಾರೋ, ನಾವು ಬಟ್ಟೆ ಹೊಲಿತಿದ್ದೀವಿ ಅಂದರೆ ಬೇರೆಯವ್ರು ಏನು ಅನ್ಕೋತಾರೋ, ನೆಂಟರು ಏನು ಅನ್ಕೋತಾರೋ, ಇವೆಲ್ಲ ಮನಸ್ಸಲ್ಲಿರುತ್ತೆ. ಇವೆಲ್ಲನೂ ತೆಗೆದಾಕ್ಬೇಕು. ನಾವು ನಾವೇನು ಕಳ್ಳತನ ಮಾಡ್ತಾಯಿಲ್ಲ, ಇಲ್ಲ ಸುಳ್ಳು ಹೇಳ್ತಾ ಇಲ್ಲ ಅಲ್ವಾ? ನಾವು ಸ್ವಂತವಾಗಿ ನಮ್ಮ ಕಾಲ ಮೇಲೆ ನಾವು ನಾವು ದುಡಿತಿದ್ದೀವಿ, ನಾವು ದುಡಿತೀವಿ ಅನ್ನುವಂಥ ಕೆಪಾಸಿಟಿ ಇರುವಾಗ ಅದು ಯಾವುದು ಕೆ ಕಡಿಮೆ ಕೆಲಸ ಅಂತ ನೀವು ಯಾವತ್ತೂ ಭಾವಿಸ್ಬಾರ್ದು. ಎಲ್ಲ ಸ್ಟ್ಯಾಂಡರ್ಡ್ ಕೆಲಸನೇ. ನಾವು ನಾವು ಸ್ಟ್ಯಾಂಡರ್ಡಾಗೆ ಮಾಡ್ತಿದ್ದೀವಿ, ನಮ್ಮ ಕೆಲಸ ನಮಗೆ ಸ್ಟ್ಯಾಂಡರ್ಡೇ. ಈಗ ಒಂದು ಗಾರ್ಮೆಂಟ್ಸ್ಗೆ ಹೋಗಿ ಅಲ್ಲಿ ಅಲ್ಲಿ ಎಷ್ಟು ಜನದ ಹತ್ರ ಒಂದು ರಜಾ ಬೇಕು ಅಂತಂದರೆ ಅವ್ರ ಹತ್ರ ತಲೆ ಕೆರಿತಾ ನಿಂತ್ಕೋಬೇಕು ನಾವು. ಅಷ್ಟು ಇದ್ದಾಗ ಕೆಲವ್ರು ಸುಮಾರು ಜನ ಮನೆಯಲ್ಲಿ ಮಾಡಿದ ಕೆಲಸನ ಬಿಟ್ಟು ಗಾರ್ಮೆಂಟ್ಸ್ಗೆ ಹೋಗ್ತಾರೆ. ಏನಕ್ಕೆ ಒಂದು ಕಾರಣ ಕೊಡ್ತಾರೆ, ಬಟ್ಟೆ ಬರಲ್ಲ, ಜೊತೆಗೆ ಅಲ್ಲಿ ಇಷ್ಟು ಪೇಮೆಂಟ್ ಅಂತ ಸಿಗುತ್ತೆ. ನಿಜ, ಅಲ್ಲಿ ಇಷ್ಟು ಪೇಮೆಂಟ್ ಅಂತ ಖಂಡಿತ ಸಿಗತ್ತೆ. ಇಲ್ಲಿ ಇಲ್ಲಿ ನಾವು ಯಾವ ರೀತಿ ನೀವು ಇಲ್ಲಿ ಸೋಮಾರಿತನ ಆಡ್ಕೊಂಡ್ರೆ ಅಲ್ಲಿ ಬೆಳಿಗ್ಗೆ ಹೋಗಿ ಸಂಜೆವರೆಗೂ ದುಡಿತೀರಲ್ವ, ಇಲ್ಲಿ ಅಷ್ಟೇ ನಿಮ್ಗೆ ಬೇಕಾದ ಹೋಗ್ಬೋದು, ಸಾಕು ಅನ್ನಿಸ್ದಾಗ ಹೋಗ್ಬೋದು, ಈ ರೀತಿ ಎಲ್ಲ ಮಾಡ್ಕೊಂಡು ಹೋಗ್ಬೋದು. ಇಂಥ ಟೈಮಲ್ಲಿ ಅಲ್ಲಿ ಒಟ್ಟಿಗೆ ಪೇಮೆಂಟ್ ಸಿಗುತ್ತೆ, ಇಲ್ಲಿ ಸ್ವಲ್ಪ ಸ್ವಲ್ಪ ಸಿಗುತ್ತೆ. ಅಲ್ಲಿಗೆ ನಮಗೂ ತಿಂಗಳಿಗೆ ಲೆಕ್ಕ ಹಾಕಿದ್ರೆ ನಮಗೂ ಪೇಮೆಂಟ್ ಅಲ್ಲಿಗಿಂತ ಏನು ಕಡಿಮೆ ಏನು ಬರೋಲ್ಲ, ಅಲ್ಲಿಗಿಂತನೂ ಜಾಸ್ತಿನೇ ಸಿಗುತ್ತೆ. ಆದರೆ ಏನಾಗುತ್ತೆ ಅಂದರೆ ಅಲ್ಲಿ ಒಂದು ಸತಿ ಪೇಮೆಂಟ್ ಅಂತ ಬರುತ್ತೆ ನೋಡಿ, ಅದು ನಿಮಗೆ ಕಣ್ಣಿಗೆ ಕಾಣಿಸುತ್ತೆ ಒಟ್ಟಿಗೆ ಬರುವಂಥದ್ದು. ಇಲ್ಲಿಗ ನಾವು ಸ್ಟಿಚ್ ಮಾಡಿರ್ತೀವಿ, ಒಂದು ಆರೇಳು ಬ್ಲೌಸ್ ಸ್ಟಿಚ್ ಮಾಡಿರ್ತೀವಿ, ಒಂದು ಎರಡು ಮೂರು ಸಾವಿರ ಬರ್ಬೋದು. ಪುನಃ ಇನ್ನೊಬ್ಬರು ಕೊಡೋವರೆಗೂ ಅಲ್ಲಿ ಖರ್ಚಾಗ್ಬಿಟ್ಟಿರುತ್ತೆ. ಅದರಿಂದ ಕೆಲವ್ರು ಅಂದ್ಕೊಳ್ಳೋದು ಇದು ಈ ರೀತಿ ಈ ಕೆಲಸಕ್ಕಿಂತ ಹೊರಗಡೆ ಮಾಡೋದು ಕೆಲಸ ಯಾವ್ದು ಮಾಡಿ ಆ ಸೋಮಾರಿತನ ಬಿಟ್ಟು ಆರಾಮಾಗಿ ಮಾಡಿ. ಮೇನ್ ಸೋಮಾರಿತನ ಹೋಗ್ಬೇಕಂದ್ರೆ ನಾವು ಸ್ವಾಭಿಮಾನವಾಗಿರಬೇಕು. ನಾವು ಯಾರ ಹತ್ರನೂ ಏನಕ್ಕೆ ಕೈ ಒಡ್ಡುವಂಥದ್ದು ಇದ್ದಾಗ ಸೋಮಾರಿತನ ಜಾಸ್ತಿ ಆಗುತ್ತೆ. ನಾವೇ ದುಡಿತಿದ್ದೀವಿ, ನಾವೇ ದುಡಿಬೇಕು ಅನ್ನುವಂಥ ಮನಸ್ಸು ಬಂದಾಗ ಖಂಡಿತ ಸೋಮಾರಿತನ ಹೋಗುತ್ತೆ. ನೀವು ಒಂದು ಸತಿ ಸೋಮಾರಿತನ ಬಿಟ್ಟು ಒಂದು ಕೆಲಸ ಮಾಡಿ. ಉದಾಹರಣೆಗೆ ಟೈಲರಿಂಗ್ ಕೆಲಸಕ್ಕೆ ಓದ್ತಿದೀಯಾ, ಮನೇಲೇ ಮಾಡಿ. ಆಲ್ಮೋಸ್ಟ್ ಆಲ್ ಸುಮಾರು ಜನ ಮಿಷಿನ್ ಇಟ್ಕೊಂಡಿರ್ತಾರೆ, ಸ್ಟಿಚಿಂಗ್ ಬರುತ್ತೆ, ಸ್ಟಿಚಿಂಗ್ ಮಾಡಲ್ಲ. ನಾನು ನೋಡಿದ್ದೀನಿ, ಸ್ಟಿಚಿಂಗ್ ಬರುತ್ತೆ, ಸ್ಟಿಚಿಂಗ್ ಮಾಡಲ್ಲ. ಅಯ್ಯೋ ಯಾರು ಯಾರು ಮಾಡ್ತಾರೆ, ಇದೇ ರೀತಿ ರಾಗ ಆಡ್ತಾ ಇರ್ತಾರೆ. ಖಂಡಿತ ಆ ರೀತಿ ಮಾಡ್ಕೋಬಾರ್ದು. ನಾವು ಎಷ್ಟು ದುಡಿತೀವಿ ಅದು ನಮಗೆ ಎಷ್ಟು ಗೌರವ ಹೆಚ್ಚಿಸುತ್ತೆ ಅಂತ ಅದು ಒಂದು ಸ ಒಂದು ಸತಿ ನೀವು ಅದ್ರ ಬಗ್ಗೆ ಅನುಭವ ನಿಮಗಾದಾಗ ನಿಮಗೆ ಅನಿಸುತ್ತೆ. ಆಗ ನೀವು ಬೇಡ ಬಿಟ್ಬಿಡು ಅಂತಂದ್ರೂ ಆ ಕೆಲಸನ ಬಿಡೋದಿಲ್ಲ, ಅಷ್ಟು ನೀಟಾಗಿ ಕೆಲಸನ ಮಾಡ್ಕೊ ಹೋಗ್ತೀರ. ಆಗ ಸೋಮಾರಿತನ, ನೀವು ಮಲಗಬೇಕು ಮಧ್ಯಾಹ್ನ. ನಾವು ಈಗ ಸೋಮಾರಿತನ ಇದ್ದಾಗ ನಿಮಗೆ ಎಷ್ಟು ಕೆಲಸ ಆಯ್ತಿದ್ದಂಗೆ, ಊಟ ತಿಂತಿದ್ದಂಗೆ ನಿದ್ದೆ ಮಾಡಬೇಕನ್ಸುತ್ತೆ. ಅದೇ ನಿಮಗೆ ಮನ್ಸಿಗೆ ಬಂದು ನಾವು ಕೆಲಸ ಮಾಡಬೇಕು ಅಂತ ಅಂದ್ಕೊಂಡಾಗ ಯಾವುದೇ ಕಾರಣಕ್ಕೂ ಮಲಗಿದ್ರೂ ತಟಾಕ್ ಅಂತ ಎಚ್ಚರ ಆಗುತ್ತೆ ಫ್ರೆಂಡ್ಸ್. ಓ ಈ ಕೆಲಸ ಇದೆ, ಇದು ಮಾಡಬೇಕು ಅಂದಾಗ ನಾವು ಆ್ಯಕ್ಟಿವ್ ಆಗಿರ್ತೀವಿ ಅಲ್ವಾ, ಆರೋಗ್ಯ ಚೆನ್ನಾಗಿರುತ್ತೆ, ಮನಸ್ಸು ಚೆನ್ನಾಗಿರುತ್ತೆ. ಈಗ ಈಗ ನೀವು ದುಡ್ಡು ಕೇಳಿದ್ರಿ, ಅವರು ಇಲ್ಲ ಅಂತಂದರು, ಆಗ ನೀವು ಮನ್ಸು ಕೇಳಿಸ್ಕೊಂಡು ನೋಡಿ ನಾ ದುಡ್ದಿದ್ರೆ ನನ್ನ ಖರ್ಚಿಗೆ ನಾ ಮಾಡ್ಬೋದಿತ್ತು ಅನ್ನುವಷ್ಟು ಯೋಚನೆ ತಂದುಕೊಳ್ಳೋದಕ್ಕೆ ಮೊದಲು ನೀವು ಈ ರೀತಿ ಯಾವುದೇ ಕೆಲಸ ಆಗಲಿ ನಿಮ್ಗೆ ಯಾವುದು ಇಷ್ಟ ಆಗುತ್ತೆ, ಅದರಲ್ಲೂ ಹೆಣ್ಮಕ್ಳಿಗೆ ಮನೆಯಲ್ಲೇ ಇದ್ದು ನಾವು ಮಾಡ್ತೀವಿ ಅನ್ನುವಂಥವ್ರಿಗೆ ಟೈಲರಿಂಗ್ ಕೆಲಸ ಬೆಸ್ಟ್ ಅಂತ ಹೇಳ್ತೀನಿ ನಾನು. ಇದನ್ನು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳಿ. ಆಗ ನಿಮ್ಗೆ ಏನು ಅನ್ನಿಸುತ್ತೆ ಅಂತ ನೋಡಿ, ನೋಡಿದಾಗ ನಿಮ್ಗೆ ಅನಿಸುತ್ತೆ ಇದು ಸರಿ, ಕರೆಕ್ಟ್, ನಾವು ದುಡಿಬೇಕು, ನಾವು ಯಾವುದೇ ಕೆಲಸ ಆಗಲಿ ದುಡಿತಾ ಇರಬೇಕು. ಒಬ್ಬ ಮನುಷ್ಯ ಅಂತ ಹುಟ್ಟಿದ ಮೇಲೆ ಅವ್ರಿಗೆ ದುಡಿಮೆ ಇರಲೇಬೇಕು, ಅದು ಹೆಣ್ಣಾಗಲಿ ಗಂಡಾಗಲಿ ದುಡಿಮೆ ಅನ್ನೋದು ಖಂಡಿತ ಬೇಕಾಗತ್ತೆ. ಇಷ್ಟನ್ನು ಹೇಳ್ತಾ ಈ ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇಷ್ಟು ಈ ವಿಡಿಯೋದಿಂದ ಒಂದಷ್ಟು ಜನ ಎಚ್ಚೆತ್ಕೊಂಡು ನಮಗೂ ನಾವು ಮಾಡಬೇಕು ಕೆಲಸನ ಅನ್ನುವಷ್ಟು ಆದರೆ ತುಂಬಾ ಖುಷಿಯಾಗತ್ತೆ. ನಾವು ವಿಡಿಯೋ ಮಾಡಿದ್ದಕ್ಕೂ ನಮಗೂ ಖುಷಿ ಅನಿಸುತ್ತೆ, ಒಂದಷ್ಟು ಜನಕ್ಕೆ ಎಲ್ಪ್ ಆಯಿತು ಅಂತ. ಅದಕ್ಕೋಸ್ಕರ ಇದನ್ನು ಟ್ರೈ ಮಾಡಿ, ನಿಮ್ಮ ದುಡಿಮೇಲೆ ನೀವು ಖರ್ಚು ಮಾಡಿ ಒಂದು ಸತಿ ನೋಡಿ, ಅದ್ರ ಖುಷಿನೇ ಬೇರೆ. ಅದನ್ನು ಅಳವಡಿಸ್ಕೊಳ್ಳಿ ಜೀವನನ ಅಂತ ಹೇಳ್ತಾ ಖಂಡಿತ ಧನ್ಯವಾದಗಳು.